ಆಗ ದೇಶ ಉಳಿಸೋದಕ್ಕೆ, ಸಂವಿಧಾನ ಉಳಿಸೋದಕ್ಕೆ ಜನತಾ ಪರಿವಾರ ಒಟ್ಟಾಗಿದ್ವಿ. ಎಂಬತ್ಮೂರರಲ್ಲಿ ರಾಮಕೃಷ್ಣ ಹೆಗಡೆ ಅವರು ಮೊದಲನೇ ಬಾರಿ ಮುಖ್ಯಮಂತ್ರಿ ಆದಾಗ ಭಾರತೀಯ ಜನತಾ ಪಾರ್ಟಿಯ ಹದಿನೆಂಟು ಶಾಸಕರು ಬೆಂಬಲ ಕೊಟ್ಟು ಅವರು ಮುಖ್ಯಮಂತ್ರಿ ಆಗೋದಕ್ಕೆ, ಕಾಂಗ್ರೆಸ್ಸೇತರ ಸರ್ಕಾರ ಬರೋದಕ್ಕೆ ಕಾರಣ ಆಗಿದ್ವಿ. ಎರಡ್ ಸಾವಿರದ ಆರರಿಂದ ಟ್ವೆಂಟಿ ಟ್ವೆಂಟಿ ಮ್ಯಾಚು, ನಾವೇನೋ ಇಪ್ಪತ್ತು ಓವರ್ ನಿಮಗೆ ಬಿಟ್ಟುಕೊಟ್ವಿ. ಅವಾಗಲೂ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗೋದಕ್ಕೆ, ಇಪ್ಪತ್ತು ತಿಂಗಳ ಕಾಲಕ್ಕೆ ಮುಖ್ಯಮಂತ್ರಿ ಆಗೋದಕ್ಕೆ ನಿಮ್ ಜೊತೆಗಿದ್ವಿ. ಈಗ ಮತ್ತೆ ಒಂದಾಗಿದ್ದೀವಿ. ನಮ್ಮ ಕಡೆಯಿಂದ ಯಾವ ಮೋಸ ಆಗಲ್ಲ, ಚಿಂತೆ ಮಾಡಬೇಡ್ರಿ. ಈಗ ಒಂದಾಗಿರೋದು ತೊಂಬತ್ತೆರಡರ ವಯೋವೃದ್ಧ ನಾಯಕ ಮಾಜಿ ಪ್ರಧಾನಿ ದೇವೇಗೌಡರು ಏನ್ ಹೇಳಿದ್ರು ಗೊತ್ತಾ? ಈ ದೇವೇಗೌಡಂಗೆ ಮಂಡಿ ನೋವು, ನಡಿಯಕ್ಕಾಗಲ್ಲ, ಆದ್ರೆ ಬುದ್ಧಿ ಇದ್ದೇ ನಾನು ಒಟ್ಟಾಗಿದ್ದೀವಿ, ಮೋದಿ ಮತ್ತೆ ಮತ್ತೊಮ್ಮೆ ಮೋದಿ ಅವರು ಪ್ರಧಾನಮಂತ್ರಿ ಆಗಬೇಕು ಅಂತ ಒಟ್ಟಾಗಿದ್ದೀವಿ ಅಂತ ಹೇಳಿದ್ರು. ಮುಂದುವರೆದು ಹೇಳಿದ್ರು, ಯಾರಿದಾರ್ರಿ ಮೋದಿ ಮುಂದೆ ಅಂತ ಕೇಳಿದ್ರು. ನಾನೀಗ ನಿಮ್ಮನ್ ಕೇಳಕ್ ಬಯಸ್ತೇನೆ, ಈಗ ಎಂತ ಈಗ ಗಂಡು ಮಾಡ್ಕೊಂಡ ಮೇಲೆ ತಾನೆ ಹೆಣ್ಣು ನೋಡಕ್ ಬರೋದು. ಈ ಕಾಂಗ್ರೆಸ್ಸಿಗೆ ಪ್ರಧಾನಮಂತ್ರಿ ಯಾರು ಅಂತ ಕೇಳ್ರಿ, ಯಾರು ಅಂತ ಗೊತ್ತೇ ಇಲ್ಲ. ಗಂಡೇ ಗಂಡೇ ಗೊತ್ತು ಮಾಡದೆ ಹೆಣ್ ಕೊಡ್ರಿ ಹೆಣ್ ಕೊಡ್ರಿ ಹೆಣ್ ಕೊಡ್ರಿ ಅಂತ ಬರ್ತಾವ್ರೆ. ಯಾರಪ್ಪ ನಿಮ್ ಗಂಡು ಅಂದ್ರೆ ಯಾರಿಗಾದ್ರೂ ರಾತ್ರಿ ಕೊಡ್ರಿ ಕೊಡ್ರಿ ಅಂದ್ರೆ ಆಗ ಕೊಡಕ್ ಬರುತ್ತ? ನಿಮ್ ಗಂಡು ಯಾರಪ್ಪ? ಅವ್ರಿಗೇನ್ ಚಿಂತೆ ಅಂದ್ರೆ ರಾಹುಲ್ ಗಾಂಧಿ ಗಂಡು ಅಂದ್ರೆ ಬರೇ ಹೆಣ್ಣು ಓಡೋಗ್ಬಿಟ್ರೆ ನೀವು ಬೇಕಾದ್ರೆ ನಮ್ಮನ್ ಬಾವಿಯಾಗ ಹಾಕ್ರಿ, ನಮಗೆ ನೇಣಿ ಓಡ್ರಿ, ಆದ್ರೆ ಈ ಮನುಷ್ಯ ಮಾತ್ರ ಬ್ಯಾಡ್ರಿ ಅಂತ ಓಡೋಗ್ಬಿಡ್ತಾರಲ್ಲ. ಅದಕ್ಕೆ ಅವ್ರ ಗಂಡು ಯಾರು ಅಂತ ತಯಾರು ಮಾಡಂಗಿಲ್ಲ. ನಾವು ತಯಾರು ಮಾಡಿದ್ದೇವೆ ಗಂಡು. ನಮ್ಮ ಗಂಡು ಜಗಮೆಚ್ಚಿದ ಗಂಡು. ನಮ್ಮ ಗಂಡು ಇಪ್ಪತ್ಮೂರು ಸಾವಿರ ಭಾರತೀಯರನ್ನ ಉಕ್ರೇನ್ ರಷ್ಯಾ ಮಧ್ಯದ ಯುದ್ಧದಿಂದ ಸುರಕ್ಷಿತವಾಗಿ ಕರ್ಕೊಂಡು ಬಂದಂತ ಗಂಡು. ನಮ್ಮ ಗಂಡು ನೂರ ನಲವತ್ತು ಕೋಟಿ ಜನರಿಗೆ ಒಂದು ರೂಪಾಯಿಯು ತೆಗೆದುಕೊಳ್ಳದೆ ಕೋವಿಡ್ನ ಸಂಕಷ್ಟ ಕಾಲದಲ್ಲಿ ನಮ್ಗೆಲ್ರಿಗೂ ಇಂಜೆಕ್ಷನ್ ಕೊಡಿಸಿ ನಮ್ಮೆಲ್ಲರನ್ನ ಬದುಕಿಸಿದಂತ ಭಗವಂತ ರೂಪದ ಗಂಡು. ನಮ್ಮ ಗಂಡು ಗರೀಬಿ ಕಲ್ಯಾಣ ಅನ್ನ ಯೋಜನೆಯ ಮೂಲಕ ಎಂಬತ್ನಾಲ್ಕು ಕೋಟಿ ಜನರಿಗೆ ನಿರಂತರವಾಗಿ ಅಕ್ಕಿ ಕೊಡ್ತಿರೋ ಗಂಡು. ಈಗೇನು ಅಕ್ಕಿ ಬರ್ತಾ ಇತ್ತಲ್ಲ, ಅದು ಯಾರು ಕೊಡ್ತಿರೋದು ಅಂತ ಅನ್ಕಂಡ್ರಿ. ಸಿದ್ದರಾಮಯ್ಯನವ್ರು ಕೇಳ್ರಿ, ಒಂದ್ ಕಾಳಾರು ನಿಮ್ದಾಯ್ತಾ ಅಂತ ಕೇಳ್ರಿ. ಆದ್ರೂ ಹೇಳ್ತಾರೆ ನುಡಿದಂತೆ ನುಡಿದಿದ್ದೇವೆ.
ಹತ್ತು ಕೆಜಿ ಅಕ್ಕಿ ಎಲ್ಲೈತ? ಹತ್ತು ಕೆಜಿ, ಹತ್ತು ಕೆಜಿ ಎಲ್ಲಿ? ಮೋದಿ ಕೊಡೋ ಐದು ಕೆಜಿ ಬಿಟ್ರೆ ನಿಮ್ದು ಎಲ್ಲ ಆಯ್ತಪ್ಪ? ಯಾರ್ದೋ ದುಡ್ಡು ಹಂಗಿವ್ರ ಲೆಕ್ಕ, ಹಂಗಿವ್ರ ಲೆಕ್ಕ ಎಲ್ಲೈತೆ? ಆ ಗಂಡು ನಮ್ ಗಂಡು. ಗುಜರಾತ್ನ ಮುಖ್ಯಮಂತ್ರಿಯಾಗಿ ಅಲ್ಲಿ ಜನಮನ್ನಣೆಗೆ ಪಾತ್ರ ಆಗಿ ಕಳೆದ ಹತ್ತು ವರ್ಷಗಳಿಂದ ಸಂಕಷ್ಟದಲ್ಲಿದ್ದಂತ ದೇಶವನ್ನ ಪಾರು ಮಾಡಿ ಜಗತ್ತಿನ ಐದನೇ ಆರ್ಥಿಕ ಶಕ್ತಿಯಾಗಿ ಬೆಳೆಸಿದಂತ ಗಂಡು ನರೇಂದ್ರ ಮೋದಿ. ನಾವು ಅವರ ನೇತೃತ್ವದಲ್ಲಿ ಮತ ಕೇಳಿಕ್ ಬಂದಿದ್ದೇವೆ. ಇವರಿಗೆ ಅಧಿಕಾರ ಕೊಟ್ಟಿದ್ವಲ್ಲ ಎರಡ್ ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೂ ಆಕಾಶ ಭೂಮಿ ಪಾತಾಳ ಎಲ್ಲದ್ರಗೂ ಲೂಟಿ ಹೊಡೆದವ್ರು ತಾನೇ ಇವರೇ. ಆಕಾಶದಲ್ಲಿ ಟೂ ಜಿ ಹಗರಣ, ಅಗಸ್ಟಾ ವೆಸ್ಟ್ಲ್ಯಾಂಡ್ ಹೆಲಿಕಾಪ್ಟರ್ ಹಗರಣ, ಭೂಮಿಯಲ್ಲಿ ಕಾಮನ್ವೆಲ್ತ್ ಹಗರಣ, ಆದರ್ಶ ಆದರ್ಶ ಹೌಸಿಂಗ್ ಸ್ಕ್ಯಾಮ್, ಪಾತಾಳದಲ್ಲಿ ಕೋಲ್ ಹಗರಣ, ಕೆಜಿ ಬೇಸಿನ್ ಹಗರಣ, ಹೀಗೆ ಆಕಾಶ ಭೂಮಿ ಪಾತಾಳ ಮೂರನ್ನು ಬಿಡದೆ ಲೂಟಿ ಹೊಡೆದವರು ಈಗ ಮತ್ತೆ ಲೂಟಿಗೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಮತ್ತೆ ಲೂಟಿಗೆ ಅವಕಾಶ ಕೊಡ್ಬೇಕಾ? ಕೊಡ್ಬೇಕಾ? ಒಂದ್ ಕಾಲದಲ್ಲಿ ಬೆಳಿಗ್ಗೆ ಪತ್ರಿಕೆ ತೆಗೆದ್ರೆ ಹೈದರಾಬಾದ್ನಲ್ಲಿ ಬಾಂಬ್ ಸ್ಫೋಟ, ಮುಂಬೈನಲ್ಲಿ ಬಾಂಬ್ ಸ್ಫೋಟ, ದೆಹಲಿಯಲ್ಲಿ ಬಾಂಬ್ ಸ್ಫೋಟ, ಅಹಮದಾಬಾದ್ನಲ್ಲಿ ಬಾಂಬ್ ಸ್ಫೋಟ, ಶ್ರೀನಗರದಲ್ಲಿ ಬಾಂಬ್ ಸ್ಫೋಟ. ಬಾಂಬ್ ಹಾಕಿದವರಿಗೆ ಬಿರಿಯಾನಿ. ನಾನು ಬರ್ತೀನಿ, ಬರ್ತೀನಿ, ಅಲ್ಲಿಗೆ ಬರ್ತೀನಿ ಬರ್ತೀನಿ. ಕಾಂಗ್ರೆಸ್ ಬರೋ ಮುನ್ಸೂಚನೆ ಬರ್ತಿದ್ದಂಗೆ ರಾಜ್ಯದಲ್ಲಿ ಬಾಂಬ್ ತಯಾರು ಮಾಡಕ್ ಶುರು ಮಾಡಿಬಿಟ್ರು. ಮಂಗಳೂರಿನಲ್ಲಿ ಕುಕ್ಕರ್ನಲ್ಲಿ ಬಾಂಬ್ ತಗೊಂಡು ಹೋಗ್ತಿದ್ರು ತಾಯಿ. ಅದು ತಗೊಂಡು ಹೋಗ್ತಿದ್ದು ಎಲ್ಲಿ ಗೊತ್ತಾ? ಇಂಥ ಮಕ್ಕಳು ಹೋಗ್ತಾವಲ್ಲ ಆ ಸ್ಕೂಲಿಗೆ, ಮಕ್ಕಳು ದೇವರಿದ್ದಂಗೆ, ಎಲ್ಲರ ಮನೆ ಮಕ್ಕಳು ಹೋಗ್ತಾವ ಸ್ಕೂಲಿಗೆ. ಹಿಂದೂ ಮುಸ್ಲಿಂ ಕ್ರೈಸ್ತ ಭೇದ ಭಾವ ಇಲ್ಲದೆ ಎಲ್ಲರ ಮನೆ ಮಕ್ಕಳು ಹೋಗ್ತಾವ, ಹೋಗ್ತಾವ ಇಲ್ವೋ? ಆ ಮಕ್ಕಳು ಪ್ರೇಯರ್ ಮಾಡ್ತಿರ್ಬೇಕಾದ್ರೆ, ರಾಷ್ಟ್ರ ರಾಷ್ಟ್ರಗೀತೆ ಹೇಳ್ತಿರ್ಬೇಕಾದ್ರೆ ಬಾಂಬ್ ಸ್ಫೋಟ ಮಾಡೋಣ ಅಂತ ತಗೊಂಡು ಹೋಗ್ತಿದ್ದ. ನಮ್ಮ ನಮ್ಮ ದೇವರು ಗಟ್ಟಿ ಇದ್ದ, ಅವ್ರು ತಗೊಂಡು ಹೋಗ್ತಿರ್ಬೇಕಾದ್ರೆ ಸ್ಫೋಟ ಆಯ್ತು. ಎಲ್ಲಾದ್ರೂ ಅಕಸ್ಮಾತ್ ಶಾಲೆಯಲ್ಲಿ ಹೋಗಿ ಸ್ಫೋಟ ಆಗಿದ್ರೆ ಯಾರ ಮಕ್ಕಳು ಸಾಯ್ತಿದ್ದು ಏನೋ. ಹಿಂದಾದ್ರೂ ಹತ್ತು ಹನ್ನೆರಡು ಮಕ್ಕಳು, ಈಗ ಒಂದು ಅಥವಾ ಎರಡು. ಅಲ್ಲ, ಕೆಲವರಿಗೆ ಹತ್ತು ಹನ್ನೆರಡು ಈಗಲೂ ಇದಾವ್ ಬಿಡ್ರಿ.
ಅಂತವ್ರಿಗೆ ನೇಣಿಗೆ ಹಾಕ್ಬೋ ಒಂದು ಹಾಕು ಅಂತ ಹೇಳ್ಬೇಕಿತ್ತಾನೆ. ಕಾಂಗ್ರೆಸ್ ಅಧ್ಯಕ್ಷ ಏನಂದ ಗೊತ್ತಾ? ಕಾಂಗ್ರೆಸ್ ಅಧ್ಯಕ್ಷ they are all our brothers ಅಂತ. ಎಷ್ಟು ಜನ ಬ್ರದರ್ಸ್ ಇದಾರೆ ಗೊತ್ತೇನು? ಈಗಾಗಲೇ ನಲವತ್ತೊಂದು ಜನ ಕಾಂಗ್ರೆಸ್ ಬ್ರದರ್ಸ್ ಅನ್ನ ಎನ್ ಐ ಎ ಅರೆಸ್ಟ್ ಮಾಡಿ ಜೈಲಲ್ಲಿ ಇಟ್ಟಿದೆ. ಡಿಜೆ ಹಳ್ಳಿ, ಕೆಜೆ ಹಳ್ಳಿನಲ್ಲಿ ಬೆಂಕಿ ಹಾಕಿದವ್ರನ್ನ ಅಮಾಯಕರು ಅಂತ ಸರ್ಟಿಫಿಕೇಟ್ ಕೊಡುತ್ತೆ ಕಾಂಗ್ರೆಸ್. ಈ ನೀತಿ ಅಪಾಯಕಾರಿ ನೀತಿ. ಈ ನೀತಿಯಿಂದ ದೇಶ ಉಳ್ಸಕ್ಕಾಗತ್ತಾ? ಈ ನೀತಿಯಿಂದ ದೇಶ ಉಳ್ಸಕ್ಕಾಗಲ್ಲ. ಇಂಥವ್ರಿಗೆ ಬಲಿ ಹಾಕ್ಬೇಕು ಅಂತಂದ್ರೆ ಯೋಗಿ ತರ ಬುಲ್ಡೋಜರ್ ಚಾಲು ಮಾಡಿದ್ರೆ ಮಾತ್ರ ಬಲಿ ಹಾಕಕ್ಕಾಗೋದು. ಬುಲ್ಡೋಜರ್ ಚಾಲು ಮಾಡಿದ್ರೆ ಮಾತ್ರ ಬಲಿ ಹಾಕಕ್ಕಾಗೋದು. ಅದಕ್ಕೆ ನಾನು ವಿನಂತಿ ಮಾಡ್ತೇನೆ, ಈ ಚುನಾವಣೆ ಜಾತಿ ಮೇಲೆ ನಡೆಯುವ ಚುನಾವಣೆ ಅಲ್ಲ, ಈ ಚುನಾವಣೆ ನೀತಿಯ ಮೇಲೆ ನಡೆಯುವ ಚುನಾವಣೆ. ಈ ಚುನಾವಣೆ ನಮ್ಮವ್ರು ಯಾರು ಅಂತ ನೋಡಿ ಓಟ್ ಹಾಕೋ ಚುನಾವಣೆ ಅಲ್ಲ, ನಮ್ ದೇಶಕ್ಕೆ ಯಾರು ಬೇಕು ಅಂತ ನೋಡಿ ಓಟ್ ಹಾಕೋ ಚುನಾವಣೆ. ದೇಶ ಉಳಿಸೋಕೆ ಯಾರು ಅಂತ ಯೋಚನೆ ಮಾಡಿ ಓಟ್ ಹಾಕೋ ಚುನಾವಣೆ. ನಮ್ಮವ್ರು ಯಾರು ಅಂತ ಓಟ್ ಹಾಕಿದ್ರಿ, ನಮ್ಗೇನ್ ಕೊಟ್ರು ಅಂತ ನೋಡಿ ಓಟ್ ಹಾಕಿದ್ರಿ. ಆದ್ರೆ ಈಗ ನಮ್ಗೇನ್ ಕೊಟ್ರು ಅಂತ ನೋಡಿ ಓಟ್ ಹಾಕೋದಲ್ಲ, ನಮ್ ದೇಶ ಯಾರು ಉಳಿಸ್ತಾರೆ, ನಮ್ಮ ಮಕ್ಕಳ ಭವಿಷ್ಯಕ್ಕೆ ಯಾರು ಆಗ್ತಾರೆ ಅಂತ ನೋಡಿ ಓಟ್ ಹಾಕಬೇಕು. ಅದಕ್ಕಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಮೋದಿ, ಮತ್ತೊಮ್ಮೆ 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 ಮೋದಿ ಅವರಿಗೆ ಆಶೀರ್ವಾದ ಮಾಡಿ ಅಂತ ಕೇಳಕ್ ಬಂದಿದ್ದೀನಿ. ಎರಡು ದಿನದ ಹಿಂದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರನೇ ಜಯಂತಿ. ಅಂಬೇಡ್ಕರ್ ಕಾಂಗ್ರೆಸ್ ಬಗ್ಗೆ ಏನ್ ಹೇಳಿದ್ರು ಗೊತ್ತೇನು? ಕಾಂಗ್ರೆಸ್ ಒಂದು ಉರಿಯುವ ಮನೆ, ಹತ್ತಿರ ಹೋದ್ರೆ ಸುಟ್ಟು ಭಸ್ಮವಾಗುತ್ತೀರಿ. ಯಾರು ಹೇಳಿದ ಮಾತು? ಅಂಬೇಡ್ಕರ್ ಹೇಳಿದ ಮಾತು, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ ಮಾತು. ಕಾಂಗ್ರೆಸ್ ಒಂದು ಉರಿಯುವ ಮನೆ, ಹತ್ತಿರ ಹೋದ್ರೆ ಸುಟ್ಟು ಭಸ್ಮವಾಗುತ್ತೀರಿ. ಇದನ್ನ ನಾನು ಹೇಳಿದ್ದಲ್ಲ. ಅಂಬೇಡ್ಕರ್ ಅವರನ್ನ ಎರಡು ಬಾರಿ ಚುನಾವಣೆ ಸೋಲ್ಸಿದ ಪಾರ್ಟಿ ಕಾಂಗ್ರೆಸ್, ಎರಡು ಬಾರಿ ಸೋಲ್ಸಿದ ಪಾರ್ಟಿ ಕಾಂಗ್ರೆಸ್. ಯೋಚನೆ ಮಾಡ್ಬೇಕಲ್ಲ. ನಮ್ಮ ಮೇಲೆ ಆರೋಪ ಮಾಡ್ತಾರೆ, ಬಿಜೆಪಿ ಬಂದ್ರೆ ಸಂವಿಧಾನ ಬದಲಾಯಿಸ್ತಾರೆ. ಸಂವಿಧಾನಕ್ಕೆ ಬಲ ಕೊಟ್ಟಿದ್ದು ಭಾರತೀಯ ಜನತಾ ಪಾರ್ಟಿ. ಅಂಬೇಡ್ಕರ್ ಅವರ ಪಂಚಧಾಮಗಳನ್ನ ಪಂಚತೀರ್ಥಗಳನ್ನಾಗಿ ಪರಿವರ್ತನೆ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ. ಇನ್ನೊಂದು ಸುಳ್ಳು ಏನು ಅಂದ್ರೆ, ಬಿಜೆಪಿ ಬಂದ್ರೆ ಮೀಸಲಾತಿ ಕಿತ್ತಾಕ್ತಾರೆ. ನಾವು ಮೀಸಲಾತಿ ಕಿತ್ತಾಕ್ಲಿಲ್ಲ, ಮೀಸಲಾತಿಯನ್ನ ಹೆಚ್ಚು ಮಾಡಿ ಮೀಸಲಾತಿ ಪರ ಇದೆ ಭಾರತೀಯ ಜನತಾ ಪಾರ್ಟಿ ಅಂತ ತೋರಿಸ್ತಾರ ನಾವು.
ಎಸ್ ಸಿ ಮೀಸಲಾತಿ ಹದಿನೈದು ಇತ್ತು, ಅದನ್ನು ಹದಿನೇಳು ಮಾಡಿದ್ದು ಕಾಂಗ್ರೆಸ್ ಅಲ್ಲ, ಭಾರತೀಯ ಜನತಾ ಪಾರ್ಟಿ. ಎಸ್ ಟಿ ಮೀಸಲಾತಿ ಮೂರಿತ್ತು, ಅದನ್ನು ಏಳು ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ. ಲಂಬಾಣಿ ಸಮಾಜಕ್ಕೆ ನೆನಪು ಮಾಡ್ಲಿಕ್ಕೆ ಬಯಸ್ತೇನೆ, ಲಂಬಾಣಿ ತಾಂಡ್ಯ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ ಅನ್ನೋದನ್ನ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಸೇವಾಲಾಲ್ ಜಯಂತಿ ಪ್ರಾರಂಭ ಮಾಡಿದ್ದು ನಾವು. ಸೂರ್ಗಂಡನ ಕೊಪ್ಪದ ಅಭಿವೃದ್ಧಿಗೆ ಅನುದಾನ ಕೊಟ್ಟಿದ್ದು ನಾವು. ಈಗ ಲಂಬಾಣಿ ಅಕಾಡೆಮಿಯನ್ನು ಸ್ಥಾಪಿಸೋದ್ರ ಮೂಲಕ ಲಂಬಾಣಿ ಭಾಷೆ ಮತ್ತು ಸಂಸ್ಕೃತಿಯ ಉಳಿವಿಗಾಗಿ ಯೋಗದಾನ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ. ಬಂಧುಗಳೇ, ನಿಮ್ಮಲ್ಲಿ ವಿನಂತಿ ಮಾಡಕ್ ಬಯಸ್ತೇನೆ, ಲಂಬಾಣಿ ತಾಂಡ್ಯಗಳನ್ನು ಕಂದಾಯ ಗ್ರಾಮಗಳನ್ನಾಗಿ ಪರಿವರ್ತನೆ ಮಾಡಿದ್ದು ಕಾಂಗ್ರೆಸ್ ಅಲ್ಲ, ಭಾರತೀಯ ಜನತಾ ಪಾರ್ಟಿ. ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡಕ್ ಬಯಸ್ತೇನೆ, ಇದು ದೇಶ ಉಳಿಸೋ ಚುನಾವಣೆ, ಇದು ದೇಶ ಉಳಿಸೋ ಚುನಾವಣೆ. ನಿಮ್ಮ ಒಂದು ಮತ, ನಿಮ್ಮ ಒಂದೊಂದು ಮತ ರಾಷ್ಟ್ರದ ಉಳಿವಿಗೆ ಕಾರಣ ಆಗುತ್ತೆ. ಈಗ ಹೇಳ್ತಿದ್ದಾರೆ ಗ್ಯಾರಂಟಿ ಮೇಲೆ ಗೆದ್ದು ಬಿಡ್ತೀವಿ ಅಂತ ಹೇಳಿ. ಗ್ಯಾರಂಟಿ, ಮೋದಿ ಗ್ಯಾರಂಟಿ ದೇಶ ಉಳಿಸುತ್ತೆ. ಮೋದಿ ಗ್ಯಾರಂಟಿ ಬಡವರಿಗೆ ಬಲ ಕೊಟ್ಟಿದೆ. ಜನ್ಧನ್ ಖಾತೆಯ ಮೂಲಕ ಎಲ್ಲರನ್ನ ಬ್ಯಾಂಕಿನ ಜೊತೆಗೆ ಜೋಡಿಸಿದ್ದು ಮೋದಿ ಸರ್ಕಾರ ತಾನೇ. ಶೌಚಾಲಯ ಇಲ್ಲದ ಮನೆಗೆ ಹನ್ನೆರಡು ಸಾವಿರ ಹದಿನೈದು ಸಾವಿರ ಕೊಟ್ಟು ಶೌಚಾಲಯ ನಿರ್ಮಾಣಕ್ಕೆ ಕಾರಣ ಆಗಿದ್ದು ನರೇಂದ್ರ ಮೋದಿ ಅವರು ತಾನೇ. ಯಾರ ಮನೆಗೆ ಗ್ಯಾಸ್ ಇರಲಿಲ್ಲ, ಆ ಗ್ಯಾಸ್ ಕನೆಕ್ಷನ್ ಕೊಟ್ಟವರು ನರೇಂದ್ರ ಮೋದಿ ಅವರು ತಾನೇ. ಆಯುಷ್ಮಾನ್ ಭಾರತ್ ಯೋಜನೆಯ ಮೂಲಕ ಒಂದು ಕುಟುಂಬಕ್ಕೆ ಒಂದು ವರ್ಷಕ್ಕೆ ಐದು ಲಕ್ಷ ರೂಪಾಯಿವರೆಗೂ ಮೆಡಿಕಲ್ ಬಿಲ್ ಅನ್ನ ಮೋದಿ ಸರ್ಕಾರ ಕೊಡುತ್ತಲ್ವಾ? ಈ ಒಂದು ಯೋಜನೆಯ ಸಮ ಕಾಂಗ್ರೆಸ್ನ ಎಲ್ಲಾ ಯೋಜನೆಗಳು ಇಲ್ಲ. ಈ ಒಂದು ಯೋಜನೆ ಸಮ, ಈ ಒಂದು ಯೋಜನೆ ಸಮ ಇಲ್ಲ. ಯಾರ್ಯಾರಿಗೆ ಕೋವಿಡ್ ಇಂಜೆಕ್ಷನ್ ಆಗಿದೆ ಕೈ ಎತ್ರಿ? ಎಲ್ರಿಗೂ ಆಗಿದೆ. ಅಮೆರಿಕದಲ್ಲಿ ಒಂದು ಫೈಜರ್ ಇಂಜೆಕ್ಷನ್ ಬೆಲೆ ಮೂವತ್ನಾಲ್ಕು ಸಾವಿರ, ಎರಡು ಇಂಜೆಕ್ಷನ್ಗೆ ಅರವತ್ತೆಂಟು ಸಾವಿರ, ಮೂರು ಇಂಜೆಕ್ಷನ್ಗೆ ಒಂದು ಲಕ್ಷದ ಎರಡು ಸಾವಿರ. ನಾವೆಷ್ಟು ಕೊಟ್ಟಿದ್ದೀವಿ ದುಡ್ಡು? ಕಾಸು ಕೊಟ್ಟಿದೀವ ನಾವು? ಕೊಟ್ಟಿದೀವ ಕಾಸು? ಒಂದ್ ರೂಪಾಯಿ ಕಾಸು ಕೊಡ್ಲಿಲ್ಲ. ಆದ್ರೆ ನಿಮ್ಮ ನಮ್ಮ ನಮ್ಮ ಭಾರತೀಯರ ಜೀವ ಉಳಿಬೇಕು ಅಂತ ನೂರ ನಲವತ್ತು ಕೋಟಿ ಜನರಿಗೆ ಒಂದೊಂದು ಲಕ್ಷ ಖರ್ಚಾದ್ರೂ ಪರವಾಗಿಲ್ಲ ಅಂತೇಳಿ ಹಣ ಕೊಟ್ಟಿದ್ದು ನಮ್ಮ ಮೋದಿ. ಆ ಋಣ ತೀರಿಸ್ಬೇಕಾ ಬೇಡ ನಾವು? ಆ ಋಣ ತೀರ್ಸೋದಕ್ಕೆ ಮತ ಹಾಕಿ ಅಂತ ವಿನಂತಿ ಮಾಡ್ಲಿಕ್ಕೆ ಬಂದಿದ್ದಾನೆ. ಅವರು ಮನೆಗೆ ವರ್ಷಕ್ಕೆ ತಿಂಗಳಿಗೆ ಎರಡು ಸಾವಿರ, ಮೋದಿ ಒಬ್ಬ ವ್ಯಕ್ತಿಗೆ ಜೀವ ಉಳಿಸೋದಕ್ಕೆ ಒಂದ್ ಲಕ್ಷ ರೂಪಾಯಿ, ಒಂದ್ ಲಕ್ಷದ ಎರಡ್ ಸಾವಿರ ರೂಪಾಯಿನ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಒಬ್ಬ ವ್ಯಕ್ತಿಗೆ ಮನೇಲಿ ಐದ್ ಜನ ಇದ್ರೆ ಐದ್ ಲಕ್ಷ ರೂಪಾಯಿ, ಹತ್ತು ಜನ ಇದ್ರೆ ಹತ್ತು ಲಕ್ಷ. ಒಂದ್ ರೂಪಾಯಿ ತಗೊಂಡಿಲ್ಲ ಮೋದಿ ಅವರು.
ಋಣ ತೀರಿಸ್ಬೇಕಲ್ಲ ನಾವು. ನಮ್ಮ ದೇಶದ ಸೈನಿಕರಿಗೆ ಕಾಶ್ಮೀರದಲ್ಲಿ ಕಲ್ಲು ಹೊಡಿತಿದ್ರು. ಮೋದಿ ಬಂದ್ಮೇಲೆ ಹೇಳಿದ್ರು, ನೀವು ಉತ್ತರ ಕೊಡಬೇಕಾಗಿಲ್ಲ, ನಿಮ್ ಬುಲೆಟ್ ಉತ್ತರ ಕೊಡ್ಲಿ ಅಂತ ಹೇಳಿದ್ರು. ಅವತ್ತಿನಿಂದ.